ಮುರಳೀಕೃಷ್ಣ, ರಚನೆ ಪಾರ್ವತಿ ಶಾಸ್ತ್ರಿ ಪುತ್ತೂರು, ಗಾಯನ ಭುವನೇಶ್ವರಿ ಭಟ್ ಬೆಳ್ಳಾರೆ. ಅಂದದ ಮುರಳಿಯ ಚಂದದಿ ಪಿಡಿಯುತ ನಿಂದಿಹ ಕೃಷ್ಣನ ಭಜಿಸುವೆನಾ. ಬಂಧುರ ಭಾವನ ಕುಂದದ ಸೊಬಗಿನ ಇಂದಿರೆ ರಮಣನ ವಂದಿಪೆನಾ. ಅಂದದ ಮುರಳಿಯ ಚಂದದಿ ಪಿಡಿಯುತ ನಿಂದಿಹ ಕೃಷ್ಣನ ಭಜಿಸುವೆನಾ. ಕಿರುಬೆರಳಲ್ಲಿಯೇ ಗಿರಿಯನ್ನೆತ್ತಿದ ಪರಮ ಪುರುಷನಿವ ಶ್ರೀಹರಿಯು. ಕಿರುಬೆರಳಲ್ಲಿಯೇ ಗಿರಿಯನ್ನೆತ್ತಿದ ಪರಮ ಪುರುಷನಿವ ಶ್ರೀಹರಿಯು. ದುರುಳರ ವಧಿಸುತ ಶರಣರ ಪಾಲಿಪ ಗರುಡ ಗಮನ ಕರುಣಾನಿಧಿಯು. ಅಂದದ ಮುರಳಿಯ ಚಂದದಿ ಪಿಡಿಯುತ ನಿಂದಿಹ ಕೃಷ್ಣನ ಭಜಿಸುವೆನಾ. ಯಾದವ ಕುಲದೊಳು ಮಾಧವ ಜನಿಸಿದೆ ಮೋದದಿ ಲೀಲೆಯ ತೋರಿದೆಯೇ. ಯಾದವ ಕುಲದೊಳು ಮಾಧವ ಜನಿಸಿದೆ ಮೋದದಿ ಲೀಲೆಯ ತೋರಿದೆಯೇ. ಬಾಧೆಯ ಪಡಿಸುವ ಸೋದರ ಮಾವನ ಪಾದಕ್ಕೆ ಬೀಳಿಸಿ ಕೆಡಹಿದೆಯೇ. ಅಂದದ ಮುರಳಿಯ ಚಂದದಿ ಪಿಡಿಯುತ ನಿಂದಿಹ ಕೃಷ್ಣನ ಭಜಿಸುವೆನಾ. ಅಗಣಿತ ಮಹಿಮನ ಜಗದೋದ್ಧಾರನ ಲಘು ಬಗೆಯೊಳು ನಾ ಕರೆಯುವೆನು. ಅಗಣಿತ ಮಹಿಮನ ಜಗದೋದ್ಧಾರನ ಲಘು ಬಗೆಯೊಳು ನಾ ಕರೆಯುವೆನು. ಬಗೆ ಬಗೆಯಿಂದಲಿ ನಗೆ ಮೊಗದೇವನ ಸುಗುಣವ ಮುದದಲ್ಲಿ ಪಾಡುವೆನು. ಅಂದದ ಮುರಳಿಯ ಚಂದದಿ ಪಿಡಿಯುತ ನಿಂದಿಹ ಕೃಷ್ಣನ ಭಜಿಸುವೆನಾ. ಕರುಣೆಯ ತೋರುತ ಹರಸಲು ಬಾರೋ ನರಹರಿ ನಿನ್ನನೆ ನಂಬಿದೆನೋ. ಕರುಣೆಯ ತೋರುತ ಹರಸಲು ಬಾರೋ ನರಹರಿ ನಿನ್ನನೆ ನಂಬಿದೆನೋ. ಸಿರಿಪತಿ ಮೋಹನ ಮುರಳೀ ಮಾಧವ, ಸಿರಿಪತಿ ಮೋಹನ ಮುರಳೀ ಮಾಧವ ದರುಶನಕ್ಕಾಗಿಯೇ ಕಾದಿಹೆನೋ.
ಅಂದದ ಮುರಳಿಯ ಚಂದದಿ ಪಿಡಿಯುತ ನಿಂದಿಹ ಕೃಷ್ಣನ ಭಜಿಸುವೆನಾ. ಬಂಧುರ ಭಾವನ ಕುಂದದ ಸೊಬಗಿನ, ಬಂಧುರ ಭಾವನ ಕುಂದದ ಸೊಬಗಿನ, ಇಂದಿರೆ ರಮಣನ ವಂದಿಪೆನಾ, ಇಂದಿರೆ ರಮಣನ ವಂದಿಪೆನಾ, ಇಂದಿರೆ ರಮಣನ ವಂದಿಪೆನಾ.